ಬರ್ತಾ ಇದೆ. ಈ ಕಾರ್ಯಕ್ರಮದ ಅಂಗವಾಗಿ ಇದಕ್ಕೆಲ್ಲ ಮುಖ್ಯ ಪ್ರೇರಕರು ಸಿದ್ದಪ್ಪಾಜಿಯವರು. ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಪತ್ರಿಕಾ ಕ್ಷೇತ್ರದಲ್ಲಿ ಅವರು ಇದ್ದಂಥವರು, ಅನೇಕ ನಿಮ್ಮ ಪತ್ರಿಕಾ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡವರು ಹಿಂದೆ. ಅವರು ಈಗ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕಾಲಿರಿಸಿ ಅನೇಕ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ನಿಮಗೆಲ್ಲ ಗೊತ್ತಿದೆ, 2 ವರ್ಷದಿಂದ ರಾಷ್ಟ್ರೀಯ ಪ್ರಶಸ್ತಿಯನ್ನು, 1 ಲಕ್ಷ ರೂಪಾಯಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಸಮಾಜ ಸೇವೆಯಲ್ಲಿ ಅತ್ಯಂತ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಅವರು ನಾವು ಈ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ಮೂಲಕ ಕೊಡ್ತಾಯಿದ್ದೀವಿ. ಅದೇ ರೀತಿ ಒಂದು ಶಕ್ತಿ ಪೀಠವನ್ನು ತ್ಯಾವರೆ ಚಟ್ನಹಳ್ಳಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದು ಖಂಡಿತ ಅದು ಯಶಸ್ವಿ ಆಗ್ತಕ್ಕಂತಹ ಸೂಚನೆಗಳು ಸಹ ಇದೆ. ಈಗ ಮತ್ತೊಂದು ಮಹತ್ತರವಾಗಿರ್ತಕ್ಕಂಥ 2 ಕಾರ್ಯಕ್ರಮಗಳನ್ನು ನಮ್ಮ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ಹಾಕ್ಕೊಂಡಿದೆ. ಯಾವುದಪ್ಪ ಅಂದರೆ, ಮೊದಲನೇದು ದುರ್ಗಾ ಕವಚವನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥದ್ದು. ಆ ದುರ್ಗಾ ಕವಚವನ್ನು ಹೇಳೋದ್ರಿಂದ ಅನೇಕ ಅನುಕೂಲತೆಗಳಿದ್ದಾವೆ, ಧಾರ್ಮಿಕ ಭಾವನೆ ಜಾಸ್ತಿ ಆಗುತ್ತೆ ಮತ್ತು ಜನರಲ್ಲಿ ಒಂದು ರೀತಿಯ ನೈತಿಕ ಶಕ್ತಿ ಜಾಸ್ತಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಮೊದಲ ಉದ್ಘಾಟನಾ ಕಾರ್ಯಕ್ರಮ ನಾಳೆ ಶುಕ್ರವಾರ ಕಲ್ಲಹಳ್ಳಿಯಲ್ಲಿ, ವಿನೋಬನಗರ ಕಲ್ಲಹಳ್ಳಿಯಲ್ಲಿ ಶ್ರೀಮತಿ ಪದ್ಮಾವತಿ ಅವ್ರ ನಿವೃತ್ತ ಶಿಕ್ಷಕರ ಒಂದು ಮನೆಯಲ್ಲಿ ಇದು ಜರುಗ್ತಾ ಇದೆ. ಅದೇ ರೀತಿ ಇನ್ನೊಂದು ಚಂಡಿಕಾ ಇದು ದುರ್ಗಾ ಕವಚದ ಒಂದು ತರಬೇತಿ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಇದು ಪ್ರತಿ ವಾರ್ಡ್ನಲ್ಲಿ, ಶಿವಮೊಗ್ಗದ ಪ್ರತಿ ವಾರ್ಡ್ನಲ್ಲೂ ನಡೆಯುತ್ತೆ ಮತ್ತು ಹೊರ ಜಿಲ್ಲೆಗಳಲ್ಲೂ ಸಹ ನಡೆಯುತ್ತೆ. ಇದು 18ನೇ ತಾರೀಕು ಶ್ರೀಮತಿ ಮುಕ್ತಾ ಭಟ್ ಅಂತ ವಿದ್ಯಾನಗರದಲ್ಲಿ ಅವ್ರ ಮನೆಯಲ್ಲಿ 7 ದಿನಗಳ ಕಾಲ ಈ ಒಂದು ದುರ್ಗಾ ಕವಚದ ಒಂದು ಪಠನ ಮಾಡ್ತಕ್ಕಂತಹ ಒಂದು ತರಬೇತಿ ಶಿಬಿರ ನಡೆಯುತ್ತೆ. ಅದಕ್ಕೆ ಯಾವುದೇ ಶುಲ್ಕಗಳಿರಲ್ಲ, ಶುಲ್ಕ ಇರಲ್ಲ. ಅಲ್ಲಿ ಬಂದಿರತಕ್ಕಂಥ ದಿವಸಕ್ಕೊಂದು ಅರ್ಧ ಮುಕ್ಕಾಲು ಗಂಟೆ ಅವರಲ್ಲಿ, ಹೆಚ್ಚು ಅಂದರೆ 1 ಗಂಟೆ ಇರ್ಬೋದು, 1 ಗಂಟೆ ಆ ಕಾರ್ಯಕ್ರಮ ನಡೆಯುತ್ತೆ. ಒಂದು ವಾರ ನಡೆಯುತ್ತದು. ಆ ಒಂದು ವಾರದಲ್ಲಿ ನಡೆದ ಮೇಲೆ ಅವರಿಗೆಲ್ಲ ಒಂದು ಸರ್ಟಿಫಿಕೇಟನ್ನು ಮತ್ತು ಅಲ್ಲಿ ದುರ್ಗಾ ಕವಚದ ಪುಸ್ತಕವನ್ನು ಉಚಿತವಾಗಿ ನೀಡ್ತಾರೆ. ಮತ್ತು ಅಲ್ಲಿ ಈ ದುರ್ಗಾ ಕವಚವನ್ನು ಹೇಳ್ಕೊಡ್ತಕ್ಕಂಥವ್ರು ಸಹ 1,000 ರೂಪಾಯಿ ಪ್ರೋತ್ಸಾಹಧನವನ್ನು ಸಹ ಕೊಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಹರಿಹರಪುರದಲ್ಲೂ ಸಹ ಅದರ ಮುಂದುವರೆದ ಭಾಗ ಪ್ರಾರಂಭ ಆಗುತ್ತೆ. ಇದು ನಮ್ಮ ಶಿವಮೊಗ್ಗ ನಗರದಲ್ಲಿ ಮನೆ ಮನೆಯಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮವಾಗಿ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಸಹ ಈ ದುರ್ಗಾ ಕವಚವನ್ನು ಯಾವ ರೀತಿ ಪಠಣ ಮಾಡಬೇಕು, ಯಾಕೆ ಮಾಡಬೇಕು, ಇದರ ಮುಖ್ಯ ಉದ್ದೇಶ ಏನು, ಇವೆಲ್ಲವನ್ನು ಸಹ ಅವಾಗ ಹೇಳೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಆ ಕವಚದ ಪುಸ್ತಕಗಳನ್ನು ಸಹ ಉಚಿತವಾಗಿ ಎಲ್ಲರಿಗೂ ಸಹ ನೀಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಶ್ರೀ ಸಿದ್ದಪ್ಪಾಜಿಯವರು ಉಪಸ್ಥಿತರಿದ್ದು ಒಂದು ನಾಲ್ಕಾರು ಹಿತವಚನಗಳನ್ನು ಮತ್ತು ಅದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಅಲ್ಲಿ ತಿಳಿಸ್ಕೊಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಎಲ್ಲ ನಮ್ಮ ಶಿವಮೊಗ್ಗ ನಗರದಲ್ಲಿ ಇದೊಂದು ಕ್ರಾಂತಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ಕೆಲಸ ಇದು. ಯಾವುದೇ ಹಣದ ಸಹಾಯವನ್ನೂ ಇಲ್ಲದೇನೆ, ಯಾರ ಹತ್ರ ಸಹಾಯವನ್ನು ಸಹ ಕೇಳದೇನೆ ಇದು ಉಚಿತವಾಗಿ ನಡೀತಕ್ಕಂತಹ ಒಂದು ಧಾರ್ಮಿಕ ಕೆಲಸ. ಇದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಪ್ರಚಾರ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಈ ದೊಡ್ಡಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ.